ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇವತ್ತೊಂದು ವಿಶೇಷವಾದ ವಾಸ್ತವಿಕತೆಗೆ ಅತ್ಯಂತ ಹತ್ತಿರವಾದ ಕಥೆಯನ್ನು ಹೇಳ್ತೀನಿ. ಒಂದಿನ ಒಬ್ಬ ಪಂಡಿತ ಸಂಜೆ ತಿರುಗಾಡಿ ಬರುವುದಕ್ಕಂತ ನದಿಯ ತೀರಕ್ಕೆ ನಡೀತಾನೆ. ಬಿಸಿಲು ಕಡಿಮೆ ಆಗ್ತಾ ಇದೆ. ನಿಧಾನವಾಗಿ ನೀರಿನ ಮೇಲಿನ ತಂಪಾದ ಗಾಳಿ ಬೀಸ್ತಾ ಇದೆ. ಇಂದು ಘನಘೋರ ಬಿಸಿಲಿತ್ತು ಅಂದುಕೊಂಡ್ರು ಪಂಡಿತರು. ಮುಂದೆ ಸಾಗುತ್ತಿದ್ದಾಗ ಒಂದು ದೃಶ್ಯ ಅವರ ಕಣ್ಣಿಗೆ ಬಿತ್ತು. ಒಬ್ಬ ತರುಣ ತರುಣಿಯನ್ನ ತನ್ನ ಬೆನ್ನ ಮೇಲೆ ಹೊತ್ಕೊಂಡು ಬರ್ತಾ ಇದ್ದಾನೆ. ಪಂಡಿತನಿಗೆ ಅಸಹ್ಯವಾಯಿತು. ಇದೇನು, ಜನರು ತಿರುಗಾಡುವ ಸ್ಥಳದಲ್ಲಿ ಹೀಗೆ ಶೃಂಗಾರ ಪ್ರದರ್ಶನವೇ? ಜನ ಏನೆಂದುಕೊಂಡಾರು ಅಂತ ಅವರು ಚಿಂತಿಸುವಷ್ಟರಲ್ಲಿ ಆ ತರುಣ ತನ್ನ ಬೆನ್ನ ಮೇಲಿದ್ದ ತರುಣಿಯನ್ನ ಕೆಳಗಿಳಿಸಿ ಸೊಂಟಕ್ಕೆ ಸಿಕ್ಕಿಸಿಕೊಂಡಿದ್ದ ಒಂದು ಶೀಶೆಯಿಂದ ಏನನ್ನು ಕುಡಿಯಲಾರಂಭಿಸಿದ. ಅಯ್ಯೋ ಅಯ್ಯೋ, ಅದು ಸೂರ್ಯ ಶೀಶೆ! ಪಂಡಿತರ ಕೋಪ ಏರತೊಡಗಿತು. ನಿಜವಾಗಿಯೂ ದೇಶಕ್ಕೆ ಕಲಿಕಾಲ ಬಂದಿದೆ ಅಂತ ಸಂಕಟ ಪಡತೊಡಗಿದ್ರು. ಮತ್ತೆ ಅವರತ್ತ ನೋಡಿದ್ರು. ಆಗ ಆ ಹುಡುಗ ಶೀಶೆಯನ್ನು ಭದ್ರವಾಗಿ ಮುಚ್ಚಿ ಸೊಂಟಕ್ಕೆ ಕಟ್ಟಿಕೊಂಡ. ನಂತರ ಕೆಳಗೆ ಕುಳಿತಿದ್ದ ತರುಣಿಯ ಸೀರೆಯನ್ನು ಮೊಣಕಾಲಿನ ಮೇಲಿನವರೆಗೆ ಎತ್ತಿ ಕಟ್ಟಿದ. ನಿಧಾನವಾಗಿ ಅವರ ಎರಡೂ ಕಾಲುಗಳನ್ನು ಒತ್ತಿ ಒತ್ತಿ ನೀವತೊಡಗದ. ಈಗಲಂತೂ ಪಂಡಿತರು ಸಿಟ್ಟಿನಿಂದ ಕೆಂಡವೇ ಆಗಿದ್ದರು. ಇಂಥ ಅಶ್ಲೀಲ ಪ್ರದರ್ಶನ ನಮ್ಮ ಸಮಾಜದ ಮೌಲ್ಯಗಳನ್ನು ಹಾಳು ಮಾಡಿಬಿಡುತ್ತಿದ್ದಾರಲ್ಲ ಅನ್ನೋ ಚಿಂತೆ ಪಂಡಿತರಿಗೆ. ಅವರು ತಮ್ಮ ವಾಯು ಸೇವನೆಯನ್ನು ಬಿಟ್ಟು ಊರ ಕಡೆಗೆ ಓಡಿದ್ರು. ಹಿರಿಯರಾದ ಪಟೇಲರು ಶಾನುಭೋಗರನ್ನು ಕರೆದು ತಮ್ಮ ಊರಿನ ಹತ್ತಿರ ಎಂಥ ಅನ್ಯಾಯವಾಗುತ್ತಿದೆ ಅಂತಲೂ ಅವರಿಗೆ ತಕ್ಕ ಶಾಸ್ತಿ ಮಾಡದಿದ್ದರೆ ತಾವೆಲ್ಲರೂ ಈ ಅನ್ಯಾಯದಲ್ಲಿ ಭಾಗವಹಿಸಿದಂತಾಗುತ್ತದೆ ಅಂತಲೂ ಒತ್ತಿ ಹೇಳಿದರು. ಅವರಿಗೆಲ್ಲ ಪಂಡಿತರ ಜ್ಞಾನದಲ್ಲಿ ತುಂಬ ನಂಬಿಕೆ. ಎಲ್ಲರೂ ಸೇರಿ ಮತ್ತೆ ನದಿಯ ಕಡೆಗೆ ಓಡಿದ್ರು. ಆ ತರುಣ ತರುಣಿಯರು ಬಹುದೂರವೇನೂ ಹೋಗಿರಲಿಲ್ಲ. ಆದರೆ ಒಂದು ವಿಶೇಷ ಘಟನೆ ನಡೀತಿತ್ತು. ಮೂವರು ಪುಟ್ಟ ಹುಡುಗರು ಒಂದು ತೆಪ್ಪದ ಮೇಲೇರಿ ಮೀನು ಹಿಡಿಯಲು ನದಿಯಲ್ಲಿ ಸಾಕ್ತಾ ಇದ್ದಾರೆ. ಅಲ್ಲಿ ಒಂದು ಚೂರು ಪ್ರವಾಹ ಹೆಚ್ಚು. ಆ ತೆಪ್ಪ ಒಂದು ಕಲ್ಲಿನ ಮೂಲೆಗೆ ಬಡಿದು ಜೋರಾಗಿ ಬೋರಲಾಗಿ ಬಿತ್ತು. ಹುಡುಗರೆಲ್ಲ ನೀರು ಪಾಲಾದರು. ಅದನ್ನು ನೋಡ್ತಿದ್ದಂಥ ತರುಣ ತರುಣಿಯನ್ನು ಕೆಳಗಿಳಿಸಿ ನೀರಿಗೆ ಹಾರಿ ಅವರನ್ನೆಲ್ಲ ದಂಡೆಗೆ ತಂದು ಬಿಟ್ಟ. ಅವನೀಗ ತುಂಬ ಸುಸ್ತಾದಂತೆ ಕಾಣ್ತಾ ಇತ್ತು. ಅವನು ಮತ್ತೆ ಆ ಹುಡುಗಿಯ ಬಳಿಗೆ ಹೋಗಿ ಅವಳ ಕಾಲನ್ನು ನೀವಲಾರಂಭಿಸಿದ. ನಡು ನಡುವೆ ತನ್ನ ಶೀಶೆಯಿಂದ ದ್ರವವನ್ನು ಕುಡಿತಾ ಇದ್ದ. ಊರ ಹಿರಿಯರಿಗೆಲ್ಲ ಇದು ಇರಿಸುಮುರುಸಾಯಿತು. ಆತ ಮಕ್ಕಳನ್ನು ಉಳಿಸಿದ್ದೇನು ಒಳ್ಳೆ ಕೆಲಸವೇ, ಆದರೆ ಈ ತರಹದ ನಡತೆ.
ಅವರು ಅವನ ಹತ್ತಿರ ಹೋಗಿ ತರಾಟೆಗೆ ತೆಗೆದುಕೊಂಡ್ರು. ಒಂದಿಬ್ಬರು ಅವನನ್ನು ಹಿಡಿದು ಹೊಡೆದೇ ಬಿಟ್ರು. ನಾವೆಲ್ಲ ಮಾನ ಇರುವವರು, ಇಲ್ಲಿ ಇಂತಹ ಹೊಲಸು ಕೆಲಸ ಮಾಡ್ತೀಯ ಅಂತ ಹೇಳುತ್ತಲೇ ಗುದ್ದಿದ್ರು. ಆತ ಅಳುತ್ತಾ ಹೇಳ್ದ, ಸ್ವಾಮಿ, ನಾನು ಯಾವ ಅನ್ಯಾಯವನ್ನು ಮಾಡಲಿಲ್ಲ. ಈಕೆ ನನ್ನ ತಂಗಿ. ನಿನ್ನೆಯಿಂದ ಆಕೆಗೆ ಕಾಲುಗಳು ಬಿದ್ದು ಹೋಗಿವೆ. ನಮ್ಮನ್ನು ಊರಲ್ಲಿ ಯಾರೂ ಮುಟ್ಟಿಸ್ಕೊಳ್ಳೋದಿಲ್ಲ, ಯಾರು ಎತ್ತಿನ ಗಾಡಿಯನ್ನು ಕೂಡ ಕೂಡಿಸ್ಕೊಳ್ಳೋದಿಲ್ಲ. ಆದ್ದರಿಂದ ಹೊತ್ತುಕೊಂಡೇ ಆಕೆಯನ್ನು ವೈದ್ಯರ ಬಳಿಗೆ ಕರೆದೊಯ್ತಾ ಇದ್ದೇನೆ. ಕಾಲು ನೀವಿದರೆ ಸ್ವಲ್ಪ ಹಾಯನಿಸ್ತದೆ ಆಕೆಗೆ. ನಾನು ಕುಡಿಯುತ್ತಿರುವುದು ಗಂಗೆಯ ನೀರು, ಊರಿಂದ ತಂದಿದ್ದೇನೆ. ಬೇರೆ ಕಡೆಗೆ ನೀರನ್ನು ಮುಟ್ಟಲಿಕ್ಕೆ ಬಿಡ್ತಾರೋ ಇಲ್ಲವೋ ಅನ್ನೋದು ಕೂಡ ತಿಳಿಯದು. ದಯವಿಟ್ಟು ಕ್ಷಮಿಸಿ ಅಂದ. ಹಿರಿಯರ ಮುಖಗಳೆಲ್ಲ ಬಿದ್ದು ಹೋದವು. ಅಶ್ಲೀಲತೆ ಘಟನೆಯಲ್ಲಿರಲಿಲ್ಲ, ನೋಡುವವರ ಮನಸ್ಸಿನಲ್ಲಿತ್ತು. ದೃಷ್ಟಿ ಸ್ವಚ್ಛವಾಗಿದ್ದರೆ ಸೃಷ್ಟಿ ಸುಂದರವಾಗಿರುತ್ತದೆ. ಆತ್ಮೀಯರೇ, ಈ ಕತೆ ನಮ್ಮ ಜೀವನಕ್ಕೆ ಎಷ್ಟು ಹತ್ತಿರವಾಗಿದೆ ಅಲ್ವಾ? ಯಾರ ಬಗ್ಗೆ ಆದರೂ ಎಷ್ಟು ಶೀಘ್ರವಾಗಿ ನಾವು ತೀರ್ಮಾನಕ್ಕೆ ಬಂದು ಬಿಡ್ತೀವಿ. ಇಲಿ ಹಾರಿದ್ರು ಹುಲಿ ಹಾರ್ತು ಅಂತ ಬಿಂಬಿಸ್ತೀವಿ. ಯಾವುದೇ ವಿಷಯ, ಯಾರದೋ ವಿಷಯ ನಮಗೆ ತಿಳಿದ್ರು ಅದರ ಬಗ್ಗೆ ಸತ್ಯಾಸತ್ಯತೆಯನ್ನು ನಾವು ತಿಳ್ಕೋಬೇಕು ಅಂತ ಯೋಚಿಸೋದಿಲ್ಲ, ಅಥವಾ ಆ ವಿಷಯ ಬಿಡಬೇಕು ಅಂತ ಕೂಡ ಯೋಚಿಸೋದಿಲ್ಲ. ನಾವು ಕಂಡ ಮೊಲಕ್ಕೆ ಮೂರೇ ಕಾಲು ಅಂತ ಅನ್ಕೋತೀವಿ. ವಾಸ್ತವಿಕವಾಗಿ ಇನ್ನೊಂದು ಕಾಲು ಮಡ್ಚಿರುತ್ತೆ ಅನ್ನೋದನ್ನು ನಾವು ತಿಳ್ಕೊಳ್ಳೋದಿಲ್ಲ. ಕತೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಕೇಳಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದ.